Hi everyone, ಹೊಸದೊಂದು ಕಥೆಯ ಜೊತೆ ನಿಮ್ಮ Sandarshini. ಸಹಚರಿ ಇಲ್ಲದ ಬದುಕು. ಈ ಕಥೆಯಲ್ಲಿ ಸಹಚರಿ ಇಲ್ಲದೆ ಬದುಕಲು ಸಾಧ್ಯವೇ? ಈ ಕಥೆಯ ಮುಖಾಂತರ ನಾವು ತಿಳಿದುಕೊಳ್ಳೋಣ ಮುಂದೆ. ಎಂದಿನಂತೆ ಈ ಕಥೆಗೂ ಕೂಡ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸಿಗುತ್ತೆ ಎನ್ನುವ ನಂಬಿಕೆಯಲ್ಲೇ ಕಥೆಯನ್ನು ಶುರು ಮಾಡುತ್ತಿದ್ದೇನೆ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸಹಚರಿ ಇಲ್ಲದ ಬದುಕು ಎಪಿಸೋಡ್ ಫಸ್ಟ್. ಸಹಚರಿ, ಸಹಧರ್ಮಿಣಿ ಅಂತ ಹೆಣ್ಣನ್ನು ಕರೀತಾರೆ. ಬಟು ಅದು ಎಷ್ಟರ ಮಟ್ಟಿಗೆ ಈಗಲೂ ಪಾಲಿಸ್ತಾರೆ? ಇದಕ್ಕೆ ಉತ್ತರ ಇನ್ನೂ ಕೆಲವು ಹೆಣ್ಮಕ್ಕಳಿಗೆ ಸಿಕ್ಕೇ ಇಲ್ಲ. ನಮ್ಮ ಕಥೆಯ ನಾಯಕ ವಿರಾಟ್ ವರ್ಧನ್. ಅವನು ಫಾರಿನ್ ರಿಟರ್ನ್. ಅವನು ಮದುವೆ ಬಗ್ಗೆ ಕಂಡ ಕನಸು ಏನು ಮತ್ತೆ ಅವನ ಕನಸಿನ ಹುಡುಗಿ ಬಗ್ಗೆ ಅವನ ಬಾಯಲ್ಲೇ ಕೇಳೋಣ ಮುಂದೆ. ವಿರಾಟ್ ವರ್ಧನ್ ತುಂಬ ಬುದ್ಧಿವಂತ. ಅವನ ಚಿಕ್ಕ ಟ್ರಾವೆಲ್ ಕಂಪನಿನ ತನ್ನ ಚತುರತೆಯಿಂದಾನೇ ಅದನ್ನು ಅತಿ ವೇಗದಲ್ಲಿ ಬೆಳೆಸಿ ಈಗಿನ ಶ್ರೀಮಂತರಲ್ಲಿ ಅವನ ಹೆಸರಿನ ಛಾಪನ್ನು ಮೂಡಿಸಿದ್ದಾನೆ. ವರ್ಧನ್ ಬಂಗಲೆ ಮುಂದೆ ನಿಂತ ಕಾರ್ನಿಂದ ಹೊರಗಿಳಿದ ಅವನು ಬಾಗಿಲಿಗೆ ಬರುವುದರೊಳಗೆ ಡ್ಯಾಡಿ ಎಂದು ಓಡಿ ಬಂದ ಮಕ್ಕಳು ಅವನ ಮುಂದೆ ನಿಂತರು. ವಿರಾಟ್, ಹೇ ಕೃತಿ ಪುಟ, ರೋಹನ್ ಏನು ಹೋಮ್ವರ್ಕ್ ಆಯ್ತಾ ಎಂದ ಮುದ್ದಾಗಿ ನಕ್ಕು. ಕೃತಿ, ಹಾ ಡ್ಯಾಡಿ ಆಯಿತು, ನೀವೇ ಹೇಳಿದ್ರಿ ನನ್ನ ಮೇಡಮ್ ಪಾರ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಎಂದಳು ಮುದ್ದಾಗಿ. ವಿರಾಟ್ ತನ್ನ ಹುಪ್ಪು ತೀಡುತ್ತಾ, ಸಾರಿ ಪುಟ್ಟ, ಮರೆತು ಬಿಟ್ಟಿದೆ, 5 minutes ಬೇಗ ಫ್ರೆಶ್ ಆಗಿ ಬರ್ತೀನಿ ಎಂದು ತನ್ನ ರೂಮ್ಗೆ ಹೋಗ್ತಾನೆ. ಅಲ್ಲೇ ಇದ್ದ ರೋಹನ್, ಸಿಸ್, ನೀನು ನಿಜಕ್ಕೂ ಆ ಪ್ರತೀಕ್ಷಾ ಮೇಡಮ್ ಹೇಳಿದಂತೆ ನೀನು ಡ್ಯಾಡಿನ ಮೀಟ್ ಮಾಡಿಸ್ತೀಯಾ ಎಂದ. ಕೃತಿ, ಎಸ್ ಬ್ರೋ ಎಂದಳು ನಗುತ್ತಾ. ರೋಹನ್, it's bad, ನಿನ್ಗೆ ಯಾಕೆ ಅಷ್ಟು ಕೆಟ್ಟ ಬುದ್ಧಿ? ಅವರು ಸರಿ ಇಲ್ಲ, ವೆರಿ ರೂಡ್ ಮೇಡಮ್ ಅನ್ನೋದು ಗೊತ್ತು ಅಲ್ವಾ? ಆದರೂ ಯಾಕೆ ಅಷ್ಟು ನೀನು ಅವ್ರಿಗೆ ಸಪೋರ್ಟ್ ಮಾಡ್ತೀಯಾ ಎಂದ. ಕೃತಿ, ಬ್ರೋ ಡ್ಯಾಡಿ ಹೀಗೆ ಸಿಂಗಲ್ ಆಗಿದ್ರೆ ಏನು ಚಂದ, ನಾನು ಈ ಥರ ಮಮ್ಮಿನೇ ಇಷ್ಟಪಡೋದು. ಅವರು ಗ್ಲ್ಯಾಮರ್ ಇದ್ದಾರೆ, ಅವ್ರಿಗೆ ಅಷ್ಟು ಅಹಮಿಲ್ಲ ಅಂದರೆ ಹೇಗೆ? ಆ್ಯಂಡ್ ಅವರು ಡ್ಯಾಡ್ಗೂ ತುಂಬ ಚೆನ್ನಾಗಿ ಸೂಟ್ ಆಗ್ತಾರೆ ಎಂದಳು. ರೋಹನ್, ಹೇ ನೀನೆಷ್ಟು ಬದಲಾಗಿದೆಯೇ, ನಿನಗೆ ಮಮ್ಮಿ ನೆನಪಿಲ್ವಾ ಎಂದ. Kriti, shut up bro, daddy ಹೇಳಿದ್ದಾರೆ ಅಲ್ವಾ ಮಮ್ಮಿ ಬಗ್ಗೆ ಹೇಳೋದು ಬೇಡ ಅಂತ ಎಂದು ಕೋಪದಲ್ಲೇ, ಆಗಿದ್ರೆ ಬಾ, ಇಲ್ಲ ನಾವೇ ಹೋಗ್ತೀವಿ ಎಂದು ಮೆಟ್ಟಿಲೇರಿ ಹೋಗ್ತಾಳೆ. ಅಲ್ಲೇ ಇದ್ದ ರೋಹನ್, ಹೇ, ಬೆಳೆದ ಮೇಲೆ ಹತ್ತಿದ ಏಣಿ ಒದೆಯೋ ಕೆಲಸ ಮಾಡಬಾರ್ದು, ಮುಂದೆ ನಿನಗೆ ಗೊತ್ತಾಗುತ್ತೆ ಎಂದು ಸೀದಾ ತನ್ನ ಅಜ್ಜಿ ರೂಮ್ಗೆ ಹೋಗಿ, ಅಜ್ಜಿ ಟ್ಯಾಬ್ಲೆಟ್ ತಗೊಂಡ ಎಂದ. ಶಾರದಾ ಅಜ್ಜಿ, ರೋಹನ್ ಬಾ ಎಂದು ಕರೆದು ಕೃತಿಯಲ್ಲೋ ಎಂದರು. ರೋಹನ್ ಡ್ಯಾಡ್ ಜೊತೆ ಹೊರಗೋಗ್ತಿದ್ದಾಳೆ ಎಂದ ಬೇಸರದ ಮುಖ ಮಾಡಿ. ಶಾರದವರು, ಯಾಕೋ ಮುಖ ಸಪ್ಪೆ ಮಾಡಿದ್ಯಾ ಎಂದರು. ರೋಹನ್, ಅಜ್ಜಿ ಈ ಮನೆಗೆ ಮಮ್ಮಿ ಸ್ಥಾನನ ಡ್ಯಾಡಿ ಬೇರೆ ಯಾರಿಗೂ ಕೊಡೋ ಹಂತದಲ್ಲಿ ಇದ್ದಾರೆ ಎಂದ ತಲೆ ತಗ್ಸಿ. ಶಾರದವರು ನಿಟ್ಟುಸಿರು ಬಿಟ್ಟು, ವಿಧಿ ಬರಹ ಯಾರು ಬದಲಾಯಿಸೋಕೆ ಆಗುತ್ತೆ, ನಾನು ಅವನ ಪಾಡಿಗೆ ಅವನನ್ನು ಬಿಟ್ಟು 7 ವರ್ಷ ಆಯಿತು ಎಂದು ಬದುಕೋಕೆ ಇಷ್ಟ ಇಲ್ಲ. ಆ ದೇವರು ಯಾರ್ಯಾರಿಗೂ ಸಾವು ಕೊಡ್ತಾನೆ, ನನ್ನ ಯಾಕೆ ಇನ್ನೂ ಸಾವು ಕೊಡದೆ ಉಳಿಸಿದ್ದಾನೆ ಅಂತ ಗೊತ್ತಿಲ್ಲ ಎಂದರು ಕಣ್ತುಂಬಿ. ರೋಹನ್ ಅಜ್ಜಿ ಎಂದು ತಬ್ಬಿ ಕಣ್ಣೊರೆಸಿ ಮನದಲ್ಲೇ, ನಿನ್ನ ಕೆಲಸ ಮುಗಿದಿಲ್ಲ ಅಜ್ಜಿ, ಇನ್ನು ಬಾಕಿ ಇದೆ ಒಬ್ಬರಿಗೆ ನ್ಯಾಯ ಕೊಡಿಸೋದು ಎಂದು ಮಲಗಿ ಎಂದು ಹೊರ ನಡೆದ. ಕೃತಿ ಮತ್ತೆ ವಿರಾಟ್ ಇಬ್ಬರು ಪಾರ್ಟಿಗೆ ಹೋಗ್ತಾರೆ. ಅಲ್ಲಿ ಮೊದಲೇ ಪ್ಲಾನ್ ಮಾಡಿದಂತೆ ಪ್ರತೀಕ್ಷಾ ವಿರಾಟ್ಗಾಗಿ ಕಾದಿದ್ಲು. ಕೃತಿ ಕಾರ್ ಇಳಿದಂತೆ ಮುತ್ತಾದ ಫ್ರಾಕ್ನಲ್ಲಿ ಹಾಯ್ ಮೇಡಮ್ ಎಂದು ಅವಳನ್ನು ಹಕ್ ಮಾಡಿ ನಮ್ಮ ಡ್ಯಾಡ್ ಎಂದು ಪರಿಚಯ ಮಾಡಿ ಇವರು ನಮ್ಮ ಟೀಚರ್ ಎಂದು ಪರಿಚಯಿಸಿದ್ಲು. ವಿರಾಟ್ ಹಾಯ್ ಎಂದವನು ಪಾರ್ಟಿ ಹೊಳಗೋದ. ಪ್ರತೀಕ್ಷಾ ಕಣ್ಣು ವಿರಾಟ್ನ ನುಂಗುವಂತೆ ನೋಡುತ್ತಿತ್ತು. ವಿರಾಟ್ ತನ್ನ ಮಗಳನ್ನ ಅವರ ಫ್ರೆಂಡ್ಸ್ ಜೊತೆ ಬಿಟ್ಟು ತಾನು ಒಂದು ಕಡೆ ಹೋಗ್ತಾನೆ. ಅವನನ್ನ ಹುಡುಕಿ ಹೋಗುವ ಪ್ರತೀಕ್ಷಾ, ಹಾಯ್ ಸರ್, ನಾನು ಪ್ರತಿದಿನ ನಿಮ್ಮನ್ನ ನೋಡ್ತೀನಿ, ನಿಮ್ಮ ಮಗಳನ್ನ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡೋಕೆ ಬರ್ತೀರಾ ಎಂದಳು. ವಿರಾಟ್ ಹೋ ಎಂದು ಪುಟ್ಟ ಸ್ಮೈಲ್ ಕೊಟ್ಟು ಸುಮ್ಮನಾದ. ಪ್ರತೀಕ್ಷಾ ಮಾತು ಮುಂದುವರಿಸುತ್ತಾ, ಸರ್ ನಿಮ್ಮನ್ನ ನೋಡಿದ್ರೆ ನನಗೆ ನಿಜಕ್ಕೂ ಗ್ರೇಟ್ ಅನಿಸುತ್ತೆ ಎಂದಳು. ವಿರಾಟ್ ವೈ ಎಂದ ಹುಬ್ಬು ಗಂಟಿಗೆ ಅವಳ ಕಡೆ ನೋಡುತ್ತಾ. ಪ್ರತೀಕ್ಷಾ, ಅದು ನಿಮ್ಮ ಬ್ರದರ್ ಮಕ್ಕಳನ್ನ ನಿಮ್ಮ ಮಕ್ಕಳಂತೆ ಸಾಕಿದ್ದೀರಾ ಅದಕ್ಕೆ ಎಂದಳು ನಕ್ಕು. ಸೊ ಇಲ್ಲಿಗೆ ನಮ್ಮ ಕಥಾನಾಯಕನಿಗೆ ಮಕ್ಕಳಾಗಿಲ್ಲ ಈಗ ಕ್ಲಿಯರ್ ಆಯ್ತಲ್ವಾ? ವಿರಾಟ್ ಸುತ್ತ ಒಮ್ಮೆ ನೋಡಿ, ನೋಡಿ ಮಿಸ್, ಇದರಲ್ಲಿ ಗ್ರೇಟ್ ಅನ್ಸ್ಕೊಳ್ಳೋದು ಏನು ಮಾಡಿಲ್ಲ. ನನ್ನ ಅಣ್ಣನ ಮಕ್ಕಳಿಗೆ ಚಿಕ್ಕಪ್ಪ ಅಂದರೆ ಅವರಿಲ್ಲದೆ ಇದ್ದಾಗ ಅವರಿಗೆ ನಾನು ಅಪ್ಪನಾಗೆ, ಇದರಲ್ಲಿ ಯಾವ ದೊಡ್ಡಸ್ತಿಕೆ ಇಲ್ಲ.
ಅವನ ಮಕ್ಕಳು ನನಗೆ ಮಕ್ಕಳೇ ಎಂದು ಎಕ್ಸ್ಕ್ಯೂಸ್ ಮೀ ಎಂದು ಇದನ್ನ ನನ್ನ ಮಗಳ ಮುಂದೆ ಹೇಳೋದು ಬೇಡ, ಅರ್ಥ ಆಯಿತು ಎನ್ನುವಂತೆ ಹುಬ್ಬು ಮೇಲೆ ಮಾಡಿ ಅಲ್ಲಿಂದ ಹೋಗ್ತಾನೆ. ಪ್ರತೀಕ್ಷಾ ತುಟಿ ಕೊಂಕಿಸಿ, ನಿನ್ನ ರಕ್ತ ಹಂಚಿಕೊಂಡು ಹುಟ್ಟಿದ್ರೆ ಮಾತ್ರ ಅವು ನಿನ್ನ ಮಕ್ಕಳು ವಿರಾಟ್ ಎಂದು ನಕ್ಕು ತನ್ನ ಬೆರಳುಗಳಲ್ಲಿ ಆಟವಾಡುತ್ತಾ, ನಿನ್ನ ಸೇರೋಕೆ ಆ ನಿನ್ನ ಸಾಕು ಮಗಳೇ ದಾರಿ ಮಾಡ್ತಾಳೆ ಎಂದು ನಕ್ಕು ಹೋಗ್ತಾಳೆ. ಅಲ್ಲಿ ವಿರಾಟ್ನ ಯಾರೋ ಗೊತ್ತಿರುವ ವ್ಯಕ್ತಿ ನೋಡಿ, ಹೇ ವಿರಾಟ್ ಅಲ್ವಾ ಎಂದರೆ ಅವನ ಜೊತೆ ಇದ್ದವ, ಹೇ ಏನ್ ದೊಡ್ಡಸ್ತಿಕೆ ಬಿಡು, ಕಟ್ಕೊಂಡ ಹೆಂಡ್ತಿನ ಬಿಟ್ಟವನು ಎಂದು ಅವನನ್ನು ಹೇಳ್ಕೊಂಡು ಹೋಗ್ತಾನೆ. ಅದನ್ನು ಕೇಳ್ಕೊಂಡ ವಿರಾಟ್ ಕೈಯಲ್ಲಿ ಹಿಡಿದಿದ್ದ ಗ್ಲಾಸ್ ಪುಡಿ ಪುಡಿಯಾಗುತ್ತೆ. ವಿರಾಟ್ ಕೋಪದಲ್ಲಿ, ನಾನು ಎಷ್ಟು ಮರಿಬೇಕು ಅಂದ್ರೂ ಮರೆಯೋಕೆ ಬಿಡುತ್ತಿಲ್ಲ ಈ ಜನ, ಬ್ಲಡಿ ಎಂದು ಕೆಂಗಣ್ಣು ಮಾಡುತ್ತಾ ತನ್ನ ಫೋನ್ ತೆಗೆದು, ಕೃತಿ ಬಾ ಹೋಗೋಣ ಎಂದು ಬಿರುಸಾಗಿ ತನ್ನ ಕಾರ್ ಕಡೆ ನಡೆದ. ಕೃತಿ ಅವನ ಧ್ವನಿ ಕೇಳಿನೇ ಅವಳ ಡ್ಯಾಡ್ಗೆ ಕೋಪ ಬಂದಿದೆ ಎಂದು ತಿಳಿದು ಪ್ರತೀಕ್ಷಾ ಕಡೆ ನೋಡುತ್ತಾ, ಮೇಡಮ್ ಡ್ಯಾಡ್ ಜೊತೆ ಏನಾದರೂ ಮಾತಾಡಿದ್ರಾ ಎಂದಳು ಹುಗುಳು ನುಂಗುತ್ತಾ. ಪ್ರತೀಕ್ಷಾ, ನೋ, ಹಾಗೆ ಕ್ಯಾಶುವಲ್ ಟಾಕ್ ಅಷ್ಟೇ, ಏನಾಯಿತು ಎಂದಳು ಗಾಬರಿನಲ್ಲಿ. ಕೃತಿ, ಡ್ಯಾಡ್ ಸ್ವಲ್ಪ ಕೋಪದಲ್ಲಿ ಬಾ ಮನೆಗೆ ಹೋಗೋಣ ಎಂದರು ಎಂದು, ಓಕೆ ಬಾಯ್, ನಾಳೆ ಸ್ಕೂಲ್ ಹತ್ರ ಸಿಗ್ತೀನಿ ಎಂದು ಹೋಗ್ತಾಳೆ. ಪ್ರತೀಕ್ಷಾ ಏನಾಯಿತು ಎಂದು ಯೋಚಿಸಿ ತಲೆ ಕೊಡವಿ ಭುಜ ಕುಣಿಸಿ ತನ್ನ ಪಾಡಿಗೆ ತಾನು ಪಾರ್ಟಿ ಎಂಜಾಯ್ ಮಾಡ್ತಾಳೆ. ಕೃತಿ ಸೀದಾ ತನ್ನ ಡ್ಯಾಡ್ ಕಾರ್ನಲ್ಲಿ ಕೂತವಳು ಅವನ ಮುಖ ನೋಡಿದವಳು ಒಂದು ಮಾತನ್ನು ಆಡಲಿಲ್ಲ. ವಿರಾಟ್ ಬೇಗ ಡ್ರೈವ್ ಮಾಡ್ತಾ ಸೀದಾ ಮನೆಗೆ ಹೋಗಿ ಗುಡ್ ನೈಟ್ ಪುಟ ಎಂದು ತನ್ನ ರೂಮ್ಗೆ ಹೋಗಿ ಕೋಟ್ ತೆಗೆದು ಬಿಸಾಕಿ, ಯಾಕೆ ನನ್ನ ಹೀಗೆ ಹಿಂಸೆ ಮಾಡ್ತೀಯಾ ಎಂದು ಕೋಪದಲ್ಲಿ ಅಲ್ಲೇ ಇದ್ದ ಬುಕ್ ಎಸೆದಾಗ ಅಲ್ಲಿ ಕಬೋರ್ಡ್ ಮೇಲಿದ್ದ ಕೆಲವು ಥಿಂಗ್ಸ್ ಕೆಳಗೆ ಬಿತ್ತು. ಅದರಲ್ಲಿ ಕಂಡಿದ್ದು ಅವನ ಜೊತೆ ನಿಂತಿದ್ದ ಹಳ್ಳಿ ಹುಡುಗಿ ಮದುವೆ ಫೋಟೋ. ವಿರಾಟ್ ಕೋಪದಲ್ಲಿ ಎಲ್ಲ ಹರಿದು ಬಿಸಾಕಿದ್ದೆ, ಇದೆಲ್ಲಿಂದ ಬಂತು ಎಂದು ಸರಿಯಾಗಿ ನೋಡ್ದ. ಅದು ಆ ಹಳ್ಳಿ ಹುಡುಗಿ ಎರಡು ಜೊತೆ ಬಟ್ಟೆ, ಕಿವಿ ಓಲೆ, ಕಾಲುಂಗುರ, ತಾಳಿ ಸರ ಕಂಡಿದ್ದು ನೋಡಿ, ಹೋ ಇದನ್ನ ಇಲ್ಲೇ ಇಟ್ಟು ಹೋಗಿದ್ದಾಳೆ ಎಂದು ತುಟಿ ಕೊಂಗಿಸಿ ಅದನ್ನು ತಗೊಂಡು, ನಿನಗೆ ಇಷ್ಟು ದುಬಾರಿ ಚೈನ್ ಹಾಕೊಳ್ಳೋ ಯೋಗ್ಯತೆ ಇರಲಿಲ್ಲ ಬಿಡು ಎಂದು ರಾಮಪ್ಪ ಎಂದು ಜೋರಾಗಿ ಕರೆದ. ಆ ಮನೆ ಕೆಲಸದ ರಾಮಪ್ಪ ಬಂದಾಗ, ಇದನ್ನು ಯಾಕಿನ್ನೂ ಉಳಿಸಿದ್ದೀರಾ, ಜಸ್ಟ್ ಥ್ರೋ it ಎಂದು, ಇದು ನನ್ನ ಕಣ್ಣಿಗೆ ಮತ್ತೆ ಬಿದ್ದರೆ ಎಂದು ವಾರ್ನ್ ಮಾಡುವಂತೆ ಕೋಪದಲ್ಲಿ ನಿಂತ.
ಮನೆ ಕೆಲಸದ ರಾಮಪ್ಪ ನಿಟ್ಟುಸಿರು ಬಿಟ್ಟು, ತಪ್ಪಾಯ್ತು ಚಿಕ್ಕಯಜಮಾನ್ರೆ ಎಂದು ಅದನ್ನೆಲ್ಲ ತಗೊಂಡು ಹೋಗಿ ಶಾರದವರ ಮುಂದೆ, ಅಮ್ಮ ಚಿಕ್ಕಮ್ಮರ ಬಟ್ಟೆ ಎಂದರು. ಶಾರದವರು ದವಡೆ ಬಿಗಿದು, ಇನ್ನೊಂದು ವರ್ಷ ಕಳೆದ್ರೆ 30 ವರ್ಷ ಆಗುತ್ತೆ ಅವನಿಗೆ, ಆದರೂ ಹೆಂಡತಿ ಬೆಲೆ ಗೊತ್ತಾಗಿಲ್ಲ ಎಂದು, ರಾಮಪ್ಪ ಇದನ್ನು ನನ್ನ ಕಬೋರ್ಡ್ನಲ್ಲಿ ಇಡು ಎಂದು ತಮ್ಮ ಕಬೋರ್ಡ್ನಲ್ಲಿ ಇಡಿಸಿದ್ರು. ನೆಕ್ಸ್ಟ್ ಡೇ ಸ್ಕೂಲ್ನಿಂದ ಕೃತಿ ಹೊರಗೆ ಬರೋದನ್ನು ಕಾಯ್ತಿದ್ದ ಒಂದು ಗ್ಯಾಂಗ್ ಆ ಹುಡುಗಿನ ಏನು ಅಡ್ರೆಸ್ ಕೇಳುವಂತೆ ಕೇಳಿದ್ದ ಕೃತಿನ ಎತ್ತಕೊಂಡು ತಮ್ಮ ಕಾರ್ನಲ್ಲಿ ಹೋಗ್ತಾರೆ. ಅವತ್ತು ಸ್ವಲ್ಪ ತಡವಾಗಿ ಬಂದ ವಿರಾಟ್ ಸ್ಕೂಲ್ನಲ್ಲಿ ವಿಚಾರಿಸಿದ್ರು ಕೃತಿ ಸಿಗಲಿಲ್ಲ. ಕೊನೆಗೆ ಎಲ್ಲ ಕಡೆ ವಿಚಾರಿಸಿ ಅವಳ ಫ್ರೆಂಡ್ನೆಲ್ಲ ವಿಚಾರಿಸ್ದ, ಅಲ್ಲೂ ಅವಳು ಸಿಗಲಿಲ್ಲ. ವಿರಾಟ್ ಕೊನೆಗೆ ತನ್ನ ಫ್ರೆಂಡ್ ನವೀನ್ಗೆ ಕಾಲ್ ಮಾಡಿ, ಹೇಗಾದ್ರೂ ಮಾಡಿ ನನ್ನ ಮಗಳನ್ನ ಹುಡುಕ್ಸು ಎಂದ. ನವೀನ್, ನೋಡು ನಾನೇನಾದರೂ ಮಾಡ್ತೀನಿ, ಟೆನ್ಷನ್ ಆಗ್ಬೇಡ, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡು, ನಾನು ಬರ್ತೀನಿ ಎಂದ. ವಿರಾಟ್ ಓಕೆ ಎಂದವನು ಸೀದಾ ಹೋಗೋದೆ ಅಲ್ಲಿಯ ಪೊಲೀಸ್ ಸ್ಟೇಷನ್ಗೆ. ಇವತ್ತು ಅಲ್ಲಿಯ ಪೊಲೀಸ್ ಸ್ಟೇಷನ್ಗೆ ಒಬ್ಬ ಮೇಲಧಿಕಾರಿ ಹೊಸದಾಗಿ ಆ ಪೊಲೀಸ್ ಸ್ಟೇಷನ್ಗೆ ಬರ್ತಿದ್ರು. ಹಾಗಾಗಿ ಎಲ್ಲರೂ ಅವರಿಗಾಗಿ ಕಾಯ್ತಿದ್ರು. ವಿರಾಟ್ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ನನ್ನ ಮಗಳು ಕೃತಿ ಎಂದು ಸಂಜೆ ಸ್ಕೂಲ್ಗೆ ಬಿಟ್ಟಾಗಿ ನಾನು ಕಾಣುತ್ತಿಲ್ಲ ಎಂದು ಹೇಳಿ ಕಂಪ್ಲೇಂಟ್ ಕೊಟ್ಟ. ಅವರು ಕಂಪ್ಲೇಂಟ್ ತಗೊಂಡು ಹುಡುಕಿ ಕೊಡ್ತೀವಿ ಎಂದು ಕಳಿಸಿದ್ರು. ವಿರಾಟ್ ಮತ್ತು ನವೀನ್ ಇಬ್ಬರು ಅವತ್ತು ರಾತ್ರಿವರೆಗೂ ಇಡೀ ಸಿಟಿ ಹುಡುಕಿದ್ರು, ಬಟ್ ಎಲ್ಲೂ ಸಿಗಲಿಲ್ಲ. ಆ್ಯಂಡ್ ಯಾರಾದರೂ ಕಿಡ್ನಾಪ್ ಮಾಡಿದ್ರು ಏನಾದರೂ ಬೇಡಿಕೆ ಇಡಬೇಕಿತ್ತು ಅಲ್ವಾ ಎಂದು ಯೋಚಿಸಿದವರು ಆದರೂ ಯಾರೂ ಕಾಲ್ ಕೂಡ ಮಾಡಿಲ್ಲ
ಎಂದು ಟೆನ್ಷನ್ನಲ್ಲೇ ಯೋಚಿಸಿ ವಿರಾಟ್ಗೆ ತಲೆ ಕೆಟ್ಟೋಗಿತ್ತು. ನವೀನ್ ಏನಾಗಲ್ಲ ಬಾ ಎಂದು ಮನೆಗೆ ಕರ್ಕೊಂಡು ಹೋಗ್ತಾನೆ.
ಅಲ್ಲಿ ಶಾರದವರು ತುಂಬ ಟೆನ್ಷನ್ನಲ್ಲೇ ನಿಂತಿದ್ರು. ರೋಹನ್ ಕೂಡ ತನಗೆ ಗೊತ್ತಿದ್ದವರಿಗೆ ಕಾಲ್ ಮಾಡಿ ವಿಚಾರಿಸಿ ವಿರಾಟ್ಗಾಗಿ ಕಾದಿದ್ದ. ವಿರಾಟ್ ಕಾರ್ ಬಂದಿದ್ದು ನೋಡಿನೇ ರೋಹನ್ ಓಡಿ ಹೋಗಿ, ಡ್ಯಾಡ್ ಸಿಕ್ಕಿದ್ಲ ಕೃತಿ ಎಂದ. ವಿರಾಟ್, ನೋ ರೋಹನ್ ಎಂದವನು ಸೀದಾ ಒಳಗೋಗುವಾಗ ಅಲ್ಲೇ ಎದುರುಗಿದ್ದ ತನ್ನ ತಾಯಿ ಕಡೆ ನೋಡಿ, ರೋಹನ್ ಏನು ಟೆನ್ಷನ್ ಆಗೋದು ಬೇಡ, ನಾನು ಹುಡುಕಿ ಕರ್ಕೊಂಡು ಬರ್ತೀವಿ ಅಂತ ಹೇಳು ಎಂದು ಅಲ್ಲಿಂದ ಹೋಗ್ತಾನೆ. ಶಾರದವರು ಅವನ ಕಡೆನೂ ನೋಡಲಿಲ್ಲ. ರೋಹನ್ ಅಜ್ಜಿ ಕಡೆ ನೋಡಿದ್ರೆ ಶಾರದವರು ಬೇಸರದಲ್ಲೇ ನವೀನ್ ಕಡೆ ನೋಡಿ, ನವೀನ್ ಪೊಲೀಸ್ನವ್ರಿಗೆ ಹೇಳಿದ್ದೀರಾ? ಯಾರಾದರೂ ಕಾಲ್ ಮಾಡಿ ಏನಾದರೂ ಡಿಮ್ಯಾಂಡ್ ಮಾಡುತ್ತಿದ್ದಾರಾ ಎಂದು ಕೇಳಿದರು. ನವೀನ್, ಇಲ್ಲ ಅಮ್ಮ, ಯಾವ ಕಾಲ್ ಕೂಡ ಬಂದಿಲ್ಲ ಎಂದು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ನೀವೇನೂ ಯೋಚನೆ ಮಾಡಬೇಡಿ, ನಾಳೆ ಬೆಳಿಗ್ಗೆ ಪೊಲೀಸ್ನವರ ಬಳಿ ನಾನೇ ಮಾತಾಡ್ತೀನಿ ಎಂದು ಹೋಗ್ತಾನೆ. ಪೊಲೀಸ್ ಸ್ಟೇಷನ್ನಲ್ಲಿ ಹೊಸ ಮೇಡಮ್ಗೆ ಶಾಲ್ಯೂಟ್ ಮಾಡಿ, ಮೇಡಮ್ ನಾಳೆ ಬೆಳಿಗ್ಗೆನೇ ಬರಬಹುದಿತ್ತು ಎಂದರು. ಅಲ್ಲಿಂದ ಡ್ಯೂಟಿ ಆಫೀಸರ್ ಸ್ವಲ್ಪ ಹೆಸಿಟೇಟ್ ಮಾಡುತ್ತಾ, ಹೈಯರ್ ಆಫೀಸರ್ it's okay, ನಾನು ಜಸ್ಟ್ ನೋಡ್ಕೊಂಡು ಹೋಗೋಕ್ಕೆ ಬಂದೆ ಎಂದು ತುಂಬ ಗತ್ತಲ್ಲೇ ತನ್ನ ಜೇಬ್ನಲ್ಲಿ ಕೈ ಇಟ್ಟು ಇಡೀ ಸ್ಟೇಷನ್ನ ಸುತ್ತ ನೋಡುತ್ತಾ, ಅಲ್ಲಿ ಕ್ಲೀನಿಂಗ್ ಕಡಿಮೆ ಇರೋದು ನೋಡಿ ನಾಳೆ ಪೂರ್ತಿ ಕ್ಲೀನ್ ಇರಬೇಕು ಆ್ಯಂಡ್ ಪೆಂಡಿಂಗ್ ಇರುವ ಕೇಸ್ಗಳ ಫೈಲ್ ನನ್ನ ಟೇಬಲ್ ಮೇಲೆ ಇರಬೇಕು ಎಂದು ನೈಟ್ ಡ್ಯೂಟಿ ಸ್ಟಾಫ್ಸ್ ಬ್ಲಾಂಕೆಟ್ ತಂದಿರೋದು ನೋಡಿ ಹುಪ್ಪು ಕಂಟಕಿ, ನೈಟ್ ಡ್ಯೂಟಿ ಸ್ಟಾಫ್ಸ್ ಅಲರ್ಟ್ ಆಗಿರಬೇಕು ಇನ್ ಮುಂದೆ ಎಂದು ಕತ್ತಾಡಿಸಿ ಒಮ್ಮೆ ಅಲ್ಲಿದ್ದ ಡ್ಯೂಟಿನಲ್ಲಿ ಇದ್ದವರನ್ನು ಗುರಾಯಿಸಿ ನೋಡಿ, ನನಗೆ ಶಿಸ್ತು ತುಂಬ ಇಂಪಾರ್ಟೆಂಟ್, ಸೊ ಇದನ್ನೆಲ್ಲ ಚೇಂಜ್ ಮಾಡ್ಕೊಳ್ಳಿ ಎಂದು ಖಾರವಾಗಿ ಹೇಳಿ ಹೊರ ನಡೆದರು. ಸಹಚರಿ ಇಲ್ಲದ ಬದುಕು ಸಾಧ್ಯವೇ? ಇದೇ ಈ ಕಥೆಯ ಎಳೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.